ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಅಚ್ಯುತ್ ಮತ್ತು ಭೂಮಿಯ ನಡುವೆ ಇರ್ತಕ್ಕಂಥ ಮಹಾನ್ ಗುಟ್ಟು ರಟ್ಟಾಗ್ತದೆ. ಹಾಗಿದ್ರೆ ಇಲ್ಲಿ ಭೂಮಿ ಪ್ರೆಗ್ನೆಂಟ್ ಅಂತ ಹೇಳಿ ಮನೆಯವ್ರಿಗೆಲ್ಲರೂ ಅಂದ್ಕೊಂಡಿದ್ದಾರೆ. ಅದಕ್ಕೆ ಸರಿಯಾಗಿ ದೇವಯಾನಿ ಮತ್ತು ಅಪ್ಪು ಇಬ್ಬರು ಕೂಡ ಸೇರಿಕೊಂಡು ಭೂಮಿಗೆ ಒಂದು ಗತಿ ಕಾಣಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಇದೆಲ್ಲದರ ನಡುವೆ ಸಂಗೀತ ಅವ್ರಿಗೆ ಬಿಗ್ ಶಾಕ್ ಆಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ ಭೂಮಿಯನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾರೆ. ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನೋ ವಿಷಯವನ್ನು ತೆಗೆದುಹಾಕಿ ಅಚ್ಯುತ್ ಭೂಮಿ ಮೇಲೆ ಪ್ರಾಣವನ್ನೇ ಇಟ್ಕೊಂಡಿದ್ದಾರೆ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾರೆ. ಇಲ್ಲಿ ಅಚ್ಯುತ್ಗೆ ಭೂಮಿ ಮೇಲೆ ಶಾನೆ ಲವ್ ಆಗಿದೆ. ಬೇರೆ ಬೇರೆ ಥರನಾಗಿ ಭೂಮಿಯ ಮೇಲೆ ಇರ್ತಕ್ಕಂಥ ತನ್ನ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡಿದರೂ ಕೂಡ ಇಲ್ಲಿ ಭೂಮಿಗೆ ಅಚ್ಯುತ್ನ ಪ್ರೀತಿ ಅರ್ಥ ಆಗ್ತಾನೆ ಇಲ್ಲ. ಇದರ ನಡುವೆ ಭೂಮಿ ಪ್ರೆಗ್ನೆಂಟ್ ಅಂತ ಹೇಳಿ ಮನೆಯವರು ಎಲ್ಲರೂ ಕೂಡ ಅಂದ್ಕೊಂಡ್ಬಿಡ್ತಾರೆ. ಈ ಕಡೆ ಏನು ಮಾಡೋದು ಅಂತ ತೋಚದೆ ಅಚ್ಯುತ್ ಮತ್ತು ಭೂಮಿ ಒದ್ದಾಡ್ತಿದ್ದಾರೆ. Because ಅವರಿಬ್ಬರಿಗೆ ತುಂಬ ಚೆನ್ನಾಗಿ ಗೊತ್ತು ಇಲ್ಲಿ ಪ್ರೆಗ್ನೆನ್ಸಿ ಅನ್ನೋ ವಿಷಯನೇ ಬರೋದಿಲ್ಲ ಅಂತ. ಬಟ್ ಆದರೂ ಕೂಡ ಹೇಗಿದೆಲ್ಲ ಸಾಧ್ಯ ಅಂತ ಹೇಳಿ ತುಂಬಾ ಕಸಬಸಿ ಮಾಡ್ಕೊಂಡಿದ್ದಾರೆ. ಇದರ ನಡುವೆ ದೇವಯಾನಿ ಅಪ್ಪು ಹತ್ರ ಮಾತನಾಡ್ತಾರೆ. Because ಇಲ್ಲಿ ಅಪ್ಪುವಿಂದಾನೇ ಇಷ್ಟೆಲ್ಲ ಆಗಿದ್ದು. ಯಾಕಂದರೆ ಆ ಒಂದು ರಿಪೋರ್ಟನ್ನು ಚೇಂಜ್ ಮಾಡಿದ್ದೆ ಅಪ್ಪು ಆಗಿದ್ದಾಳೆ. ಅದೇ ಕಾರಣಕ್ಕೆ ಅಪ್ಪುವಿಂದ ಇದೆಲ್ಲ ಆಗಿರೋದ್ರಿಂದಾಗಿ ಇದನ್ನೆಲ್ಲ ಹೇಗಾದರೂ ಮಾಡಿ ಸರಿಪಡಿಸಬೇಕು, ಇಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಅಚ್ಚಿ ಆಸ್ತಿಯನ್ನೇ ಬರೆದ್ಬಿಡ್ತಾರೆ ಅಂತ ಹೇಳಿ ದೇವಯಾನಿ ಅಪ್ಪು ಹತ್ರ ಹೇಳ್ತಾರೆ. ಈ ಕಡೆ ಅಪ್ಪು ಅಂತೂ ವಿಷಯ ಗೊತ್ತಾಗಬೇಕು, ಬಟ್ ಆದರೆ ನಾನು ಯಾರ ಕೈಗೂ ಸಿಕ್ಕಿ ಬೀಳಬಾರ್ದು ಅಂತ ಕೇಳ್ಕೊಂಡಾಗ ಈ ಕಡೆ ದೇವಯಾನಿ ನಾನು ನಿನ್ನ ಜೊತೆ ಎತ್ಕೋತೀನಿ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನಿನ್ನ ಹೆಸರು ಬರುವುದಿಲ್ಲ. ಆ ರೀತಿಯಾಗಿ ಇಲ್ಲಿ ಭೂಮಿ ಪ್ರೆಗ್ನೆಂಟ್ ಅಲ್ಲ ಅಂತಕ್ಕಂಥ ವಿಷಯವನ್ನು ನಾವು ಸಾಬೀತುಪಡಿಸ್ಬೇಕಾಗತ್ತೆ. ಇಲ್ಲಿ ನ್ಯಾಚುರಲ್ ಆಗಿ ಅವಳು ಪ್ರೆಗ್ನೆಂಟ್ ಅಲ್ಲ ಅನ್ನೋದು ಪ್ರೂವ್ ಆಗಬೇಕಾಗತ್ತೆ ಅಂತ ಹೇಳ್ತಾರೆ. ಹೇಗತ್ತೆ ಏನು ಅಂತ ಹೇಳಿ ಅಪ್ಪು ಕೇಳಿದಾಗ ಏನಿಲ್ಲ, ಅವಳನ್ನು ಮೇಲೆಯಿಂದ ಕೆಳಗಡೆ ಬೀಳಿಸಿದ್ರೆ ಆ ಒಂದು ಪೆಟ್ಟಿಗೆ ಆಕೆ ಅಬೋರ್ಷನ್ ಆಯಿತು ಅಂತ ಪ್ರೂವ್ ಮಾಡ್ಬೋದು. ಅಬೋರ್ಷನ್ ಆಯಿತು ಅಂತ ಅಂದಮೇಲೆ ರಿಪೋರ್ಟ್ ಏನಾದರೂ ಕೈಗೆ ಸಿಕ್ಕಿದ್ರೆ ರಿಪೋರ್ಟ್ ಉಲ್ಟಾ ಆಗಿದೆ. ನಿಜಕ್ಕೂ ಕೂಡ ಆ ಒಂದು ರಿಪೋರ್ಟನ್ನು ಜಾಡೆ ಇಟ್ಟದೆ ಅವರಿಬ್ಬರು ಯಾವುದೇ ರೀತಿಯಲ್ಲೂ ಕೂಡ ಮದುವೆ ಆಗಿಲ್ಲ ಅನ್ನೋದನ್ನು ಕೂಡ ನಾವು ಕಂಡುಹಿಡಿಬೋದು. ಆ ರೀತಿಯಾಗಿ ಏನಾದರೂ ಅವರು ಮದುವೆ ಆಗದೆ ಇದ್ದು ಮದುವೆ ಆಗಿಲ್ಲ ಅನ್ನೋದನ್ನು ನಾವು ಕಂಡುಹಿಡಿದು ನಂತರ ಮನೆಯವ್ರಿಗೆ ಹೇಳಿದ್ರೆ ಖಂಡಿತ ಅಜ್ಜಿ ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ, ಇದನ್ನು ಕಂಡುಹಿಡಿಬೇಕು ಅಂತ ನಾನು ಈ ರೀತಿ ಮಾಡಿದೆ ಅಂತ ನೀನು ಹೇಳಬಹುದು ಅಂತ ಹೇಳಿ ದೇವಯಾನಿ ಹೇಳಿದಾಗ ಅಪ್ಪು ಕೂಡ ಸರಿ ಆಯಿತು, ಸೂಪರ್ ಆಗಿದೆ ಪ್ಲ್ಯಾನ್ ಅಂತ ಅನ್ಕೋತಾರೆ. ಈಗ ನಾನು ಏನು ಮಾಡ್ತೀನಿ ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮನೆಯವ್ರು ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತೀನಿ, ಆದರೆ ನೀನು ಮಾತ್ರ ಮನೇಲಿ ಇದ್ಕೊಂಡು ಭೂಮಿಯನ್ನು ಮೇಲಿಂದ ಕೆಳಗಡೆ ಬಿಡಿಸು, ತದನಂತರ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು, ಅಷ್ಟೇ ನಿನ್ನ ಕೆಲಸ, ಅದಾದಮೇಲೆ ಎಲ್ಲವನ್ನ ಕೂಡ ನಾನು ನೋಡ್ಕೋತೀನಿ ಅಂತ ಹೇಳಿ ದೇವಯಾನಿ ಹೇಳ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಎಲ್ಲರೂ ಕೂಡ ಮನೆಯವರೆಲ್ಲ ಇರಬೇಕಾದ್ರೆ ಈ ಕಡೆ ಶ್ರವಣವ್ರು ಬರ್ತಾರೆ, ಹುಣ್ಸಿನ ಚಿಗ್ಲಿಯನ್ನು ಮಾಡ್ತಾರೆ. ಯಾರಿಗೋಸ್ಕರ ಇದು ಅಂದಾಗ ನಿನ್ನ ಯಾರಿಗೋಸ್ಕರ, ನಮ್ಮ ಭೂಮಿಗೋಸ್ಕರನೇ, ಆಕೆ ಪ್ರೆಗ್ನೆಂಟ್ ಅಲ್ವಾ ಅದಕ್ಕೋಸ್ಕರ ಅಂತ ಶ್ರವಣ್ ಅವರು ಹೇಳ್ತಾರೆ. ಈ ಕಡೆ ಅಚ್ಯುತ್ ಮತ್ತು ಭೂಮಿ ಕೂಡ ಇರ್ತಾರೆ. ಈ ಕಡೆ ಅಪ್ಪು, ಏನೇ ಭೂಮಿ ಮಾವನ ಹತ್ರ ಈ ರೀತಿ ಎಲ್ಲ ಕೇಳಿ ಮಾಡಿಸ್ಕೋತಾ ಇದೆಯಾ ನೀನು, ಎಷ್ಟು ಕೊಬ್ಬಿರಬೇಕು ನಿನಗೆ ಅಂದಾಗ ಅಯ್ಯೋ ಅಪ್ಪು ಅವಳೇನು ಕೇಳಲಿಲ್ಲ, ನಾನೇ ಮಾಡ್ತಿರೋದು, ಪ್ರೆಗ್ನೆಂಟ್ ಲೇಡೀಸ್ಗೆ ಇದೆಲ್ಲ ಆಸೆ ಇರುತ್ತಲ್ವ, ಅಷ್ಟಂತೂ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಭೂಮಿ ಕೂಡ ನನ್ನ ಮಗಳ ಥರನೇ ಅಲ್ವಾ, ಅವಳಿಗೂ ಕೂಡ ಅಪ್ಪ ಇದ್ದಿದ್ರೆ ಇದನ್ನೆಲ್ಲ ಮಾಡ್ತಿದ್ರು ಏನು ಅಂತ ಹೇಳಿ ಶ್ರವಣ್ ಅವರು ಹೇಳ್ತಾರೆ. ತದನಂತರ ಭೂಮಿ ಸ್ವಲ್ಪ ಎಮೋಷ್ನಲ್ ಆಗ್ತಾರೆ. ನಂತರ ಈ ಕಡೆ ದೇವಯಾನಿಯವರು ಈ ಕಡೆ ಅಜಿತ್ ಕೆಲಸಕ್ಕೆ ಹೋಗ್ತಿದ್ದಾಗೇ ನಾನು ಭೂಮಿಗೆ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಹರಸ್ಕೊಂಡಿದ್ದೆ, ದೇವಸ್ಥಾನಕ್ಕೆ ಹೋಗಬೇಕು ನಾವೆಲ್ಲ ಅಂತ ಹೇಳಿದಾಗ, ಅಯ್ಯೋ ಏನಿದು ದೇವಯಾನಿ, ಅಜಿತ್ ಕೂಡ ಇದ್ದಿದ್ರೆ ಅವನು ಕೂಡ ನಮ್ಮ ಜೊತೆ ಬರ್ತಿದ್ನಲ್ವ ಅಂದಾಗ, ಅಯ್ಯೋ ಬೇಡ ಬೇಡ, ಅವನು ಹೆಂಡತಿ ಜೊತೆ ಸ್ವಲ್ಪ ಟೈಮ್ ಕಳಿಬೇಕು ಅಂತ ಸಮಯನೇ ಮಾಡ್ಕೊಳ್ಳೋದು ಹೆಚ್ಚಾಗುತ್ತೆ, ಅಂಥದ್ರಲ್ಲಿ ನಮ್ಮ ಜೊತೆ ದೇವಸ್ಥಾನಕ್ಕೆ ಯಾಕೆ ಬರೋದು, ನಾವು ಮಾತ್ರ ಹೋಗೋಣ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಎಲ್ಲ ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡೋಣ ಅಂತ ಅನ್ಕೋತಾರೆ. ಬಟ್ ಭೂಮಿ ಕೂಡ ನಾನು ಬರ್ತೀನಿ ಅಂತ ಹೇಳಿ ರೆಡಿ ಆಗೋಕೆ ಹೋಗ್ತಾರೆ. ಬಟ್ ಸಂಗೀತ ಅವರು ನೋಡು ಭೂಮಿ, ಯಾವುದೇ ಕಾರಣಕ್ಕೂ ನೀನು ಬರೋದು ಬೇಡ, ತುಂಬ ಮೆಟ್ಲುಗಳಿರುತ್ತೆ, ಅದೆಲ್ಲ ಹತ್ತೋದು ತುಂಬ ತೊಂದರೆ ಆಗುತ್ತೆ, ನೀನು ಮನೇಲಿ ಉಳ್ಕೊ ಅಂತ ಹೇಳ್ತಾರೆ. ನಂತರ ಅಪ್ಪು ನಾನು ಕೂಡ ಇಲ್ಲೇ ಇರ್ತೇನೆ, ನನಗೂ ಬರೋಕ್ಕಾಗಲ್ಲ ಅಂದಾಗ ಸರಿ ಆಯಿತು, ನೀನು ಭೂಮಿನ ನೋಡ್ಕೋಬೇಕು ಅಂತ ತಿಳಿಸಿ ಮನೆಯಿಂದ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಅಂತ ಹೋಗ್ತಾರೆ. ನಂತರ ಇಲ್ಲಿ ಅಚ್ಯುತ್ ಮತ್ತು ಸತ್ಯನ ಹೊರಗಡೆ ಪೊಲೀಸ್ ಸ್ಟೇಷನ್ಗೆ ಅಂತ ಹೋಗ್ತಿರ್ತಾರೆ. ದಾರಿ ಮಧ್ಯದಲ್ಲಿ ಅಚ್ಯುತ್ ಗಾಡಿ ನಿಲ್ಲಿಸ್ತಾರೆ. ಯಾಕೆ ಅಚ್ಯುತ ಏನಾಯಿತು ಅಂತ ಸತ್ಯನ ಕೇಳ್ತಿದ್ರೆ, ನಿಜಕ್ಕೂ ಸತ್ಯನ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಭೂಮಿ ತುಂಬಾ ಕುಸ್ತು ಹೋಗಿದ್ದಾಳೆ, ಆಕೆ ಎಮೋಷ್ನಲಿ ಡೌನ್ ಆಗ್ತಿದ್ದಾಳೆ, ನಿಜಕ್ಕೂ ಕೂಡ ನಮ್ಮಿಬ್ರದ್ದು ಫೇಕ್ ಮ್ಯಾರೇಜು, ಕಾಂಟ್ರಾಕ್ಟ್ ಮ್ಯಾರೇಜು ಅದು ನಮಗೆ ಮಾತ್ರ ಗೊತ್ತು, ಮನೆಯವ್ರಿಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಮನೆಯವ್ರು ಎಲ್ಲ ಕೂಡ ಪ್ರೆಗ್ನೆಂಟ್ ಅಂತ ಅಂದ್ಕೊಂಡಿದ್ದೆ, ಮಗು ಬಗ್ಗೆ ತುಂಬ ಆಸೆ ಕನಸುಗಳನ್ನ ಇಟ್ಕೊಂಡಿದ್ದಾರೆ. ಇದು ಎಲ್ಲವೂ ಕೂಡ ಭೂಮಿಗೆ ತುಂಬಾ ತೊಂದರೆ ಕೊಡ್ತದೆ. ನಿಜಕ್ಕೂ ಆಕೆ ನನ್ನನ್ನು ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿರ್ಬೋದು, ಆದರೂ ಕೂಡ ಆಕೆ ನಮ್ಮ ಮನೆಯವ್ರಿಗೋಸ್ಕರ ತುಂಬ ಅಂದರೆ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಅದಕ್ಕೋಸ್ಕರನೇ ಅವಳು ಆ ರೀತಿ ಕುಗ್ಗುಗಿರುವುದನ್ನು ನೋಡಿ ನನ್ನಿಂದ ಸಹಿಸ್ಕೋಕ್ಕಾಗ್ತಿಲ್ಲ, ತುಂಬ ಸಂಕಟ ಆಗ್ತಿದೆ ಅಂದಾಗ, ನೋಡು ಅಚಿತ, ಸುಮ್ಮನೆ ಯಾಕೆ ನೀನು ಆ ರೀತಿ ಎಲ್ಲ ಯೋಚನೆ ಮಾಡ್ತಿದ್ಯಾ? ಕೆಲವೊಮ್ಮೆ ಹಕ್ಕಿಗೆ ರೆಕ್ಕೆ ಸುಸ್ತಾಗಿ ಒಂದು ಕಡೆ ಆಶ್ರಯವನ್ನು ಕೇಳುತ್ತೆ, ಅದೇ ರೀತಿಯಾಗಿ ಅದಕ್ಕೆ ಶಕ್ತಿ ಬಂದ ಮೇಲೆ ಹಾಗೆ ಅಲ್ಲಿಂದ ಹೋಗುತ್ತೆ, ನೀನು ಯಾಕೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಈಗ ಸುಸ್ತಾಗಿದೆ, ಈ ಒತ್ತಡದಿಂದ ಆಕೆ ಆ ರೀತಿ ಆಗಿದ್ದಾಳೆ, ಖಂಡಿತ ಸರಿ ಹೋಗ್ತಾಳೆ ಅಂತ ಸತ್ಯನ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮಿಬ್ರದ್ದು ಇದು ನಿಜ ಮದುವೆ ಆಗಿತ್ತು, ನಿಜವಾಗ್ಲೂ ಮಗು ಆಗ್ತಿದ್ರೆ ಎಷ್ಟು ಖುಷಿ ಸಂಭ್ರಮ ಕೂಡ ಇರ್ತಿತ್ತಲ್ವ ಅಂತ ಹೇಳ್ತಾರೆ. ನಂತರ ಅಚ್ಯುತ, ಈಗ ನನ್ನ ತಲೆಯಲ್ಲಿ ಕಾಂಟ್ರಾಕ್ಟ್ ಮ್ಯಾರೇಜು ಅದು ಯಾವುದು ಕೂಡ ತಲೆಯಲ್ಲೆಲ್ಲ, ನಿಜವಾಗ್ಲೂ ಶಾಸ್ತ್ರೋಕ್ತವಾಗಿ ಅಗ್ನಿ ಸಾಕ್ಷಿಯಾಗಿ ಒಬ್ಬ ಗಂಡ ಮದುವೆ ಆಗಿ ಹೆಂಡ್ತಿನ ಹೇಗೆ ನೋಡ್ಕೋತಾರೋ ಅದೇ ರೀತಿ ನನ್ನ ಮನಸಾರೆ ನೋಡ್ಕೋತಾ ಇದ್ದೀನಿ, ಆದರೆ ಭೂಮಿಗೆ ಅದು ಅರ್ಥ ಆಗ್ತಿಲ್ಲ ಅಷ್ಟೇ ಅಂತ ಹೇಳಿದಾಗ ಖಂಡಿತ ಕಾಲ ಎಲ್ಲವನ್ನ ಕೂಡ ಸರಿಪಡಿಸುತ್ತೆ ಅಂತ ಸತ್ಯನ ಹೇಳ್ತಾರೆ. ಜೊತೆಗೆ ನೋಡು ಅಜಿತ, ಹೇಳ್ಕೊಂಬಿಡು ನಿನ್ನ ಪ್ರೀತಿಯನ್ನು ಇದೇ ಸಮಯದಲ್ಲಿ ಅಂತ ಸತ್ಯನ ಹೇಳೋದಕ್ಕೆ, ಇಲ್ಲ ಸತ್ಯನ ಈ ಒಂದು ಟೈಮಲ್ಲಿ ಹೇಳ್ಕೊಂಡ್ರೆ ಅದನ್ನು ಸಹಿಸೋ ಶಕ್ತಿ ಕೂಡ ಅವಳಿಗಿರೋದಿಲ್ಲ, ನನಗೆ ಯಾಕೋ ಇದು ಸರಿ ಸಮಯ ಅಲ್ಲ ಅಂತ ಅನ್ನಿಸ್ತದ, ಆಕೆ ಈಗಲೇ ಕುಸ್ತು ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳಿದಾಗ ಸರಿ ಆಯಿತು ಬಿಡು, ಟೈಮ್ ಬಂದಾಗ ಹೇಳ್ಕೊ ಅಂತ ಹೇಳಿ ಸಮಾಧಾನ ಮಾಡ್ಕೊ, ಖಂಡಿತವಾಗ್ಲೂ ಪ್ರೀತಿ ಅಂತಕ್ಕಂಥದ್ದು ಈ ರೀತಿಯೆಲ್ಲ ಮಾಡುತ್ತೆ, ನಾನು ಕೂಡ ನಿನ್ನ ತುಂಬಾ ಪ್ರೀತಿಸ್ತೀನಪ್ಪ, ಖಂಡಿತವಾಗ್ಲೂ ನೀನು ಖುಷಿಯಾಗಿರಬೇಕು ಅನ್ನೋದೇ ನನ್ನ ಆಸೆ, ಈ ರೀತಿ ಬೇಜಾರು ಮಾಡ್ಕೊಂಡಿರ್ಬೇಡ ಅಂತ ಕೂಡ ಸತ್ಯನ ಹೇಳ್ತಾರೆ. ಈ ಕಡೆ ಭೂಮಿ ಪೂಜೆ ಮಾಡಬೇಕಿದ್ರೆ ಅಪ್ಪು ಬಂದಿದ್ದ, ನಂಗೆ ತಲೆನೋವಾಗ್ತದೆ, ಪ್ಲೀಸ್ ಕಾಫಿ ಮಾಡಿಕೊಡ್ತೀಯಾ ಅಂತ ಸರಿ ಆಯಿತು ಅಂತ ಹೇಳಿ ಭೂಮಿ ಕಾಫಿ ಮಾಡಿಕೊಡೋಕ್ಕೆ ಅಂತ ಹೋಗ್ತಾರೆ. ಬಟ್ ಕಾಫಿ ಪುಡಿ ಇರುವುದಿಲ್ಲ. ಕಾಫಿ ಪುಡಿ ಇಲ್ಲ ಅಂದಾಗ ಈ ಕಡೆ ಮೇಲೆ ಎಲ್ಲೋ ಸಜ್ಜಾದಲ್ಲಿ ಇರುತ್ತೆ ನೋಡು ಅಂತ ಹೇಳ್ತಿದ್ದಾರೆ. Because already coffee ಪುಡಿಯನ್ನು ತಾನೇ ಎತ್ಕೊಂಡ್ಬಂದ್ಬಿಡ್ತಾಳೆ ಅಪ್ಪು. ಇಲ್ಲಿ ಭೂಮಿ ಬಂದಿದೆ, ಅಯ್ಯೋ ಅತ್ತೆ ಬೈತಾರೆ ಸಜ್ಜಾಗಿ ಹತ್ತಿದ್ರೆ ಬೆಳಗ್ಗೆ ತಾನೇ ಫಾಸ್ಟಾಗಿ ಹೋಗ್ತದಕ್ಕೆ ಬೇಡ ಅಂತ ಹೇಳಿದರು. ಪ್ಲೀಸ್ ನೀವೇ ಎತ್ಕೊಡ್ತೀರಾ ಅಂದಾಗ ಇಲ್ಲಪ್ಪ ನಂಗೆ ತುಂಬ ತಲೆ ನೋಯ್ತದೆ, ನನ್ನಿಂದ ಎತ್ಕೊಳ್ಳೋಕೆ ಆಗೋದಿಲ್ಲ, ಸರಿ ಸ್ಟೂಲನ್ನು ತಂದು ಇಟ್ಕೋತೀನಿ, ನೀನು ಎತ್ತಿ ತಗೋ ಅಂತ ಹೇಳ್ತಾರೆ. ಸರಿ ಆಯಿತು, ಅಷ್ಟಾರು ಸಹಾಯ ಮಾಡಿ ಸ್ಟೂಲ್ ಇಟ್ಕೊಳ್ಳಿ ಅಂತ ಹೇಳಿ ಭೂಮಿ ಹೇಳ್ತಾರೆ. ಈ ಕಡೆ ಸ್ಟೂಲ್ ತೊಗೊಂಡು ಹೋಗ್ತಾಳೆ ಅಪ್ಪು, ಅದು ಕೂಡ ಮುರಿದೋಗಿರೋದನ್ನು ತೊಗೊಂಡು ಹೋಗ್ತಾಳೆ. ಈ ಕಡೆ ಭೂಮಿ ಮುರಿದೋಗಿದೆ ಅಂದಾಗ ಪರವಾಗಿಲ್ಲ ನಾನು ಇದ್ದೀನಿ ಹತ್ತು ಅಂತ ಹೇಳಿ ಇಲ್ಲಿ ಭೂಮಿ ಹತ್ತದ ಮೇಲೆ ಬೀಳೋದಕ್ಕೆ ಮುಂದಾಗ್ತಾಳೆ. ಬಟ್ ಅಷ್ಟರಲ್ಲಿ ಇಲ್ಲಿ ಅಚ್ಯುತ ಅಕ್ಕಿಯನ್ನು ಬಂದು ಇಟ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ಮನೆಯವರು ಎಲ್ಲರೂ ಕೂಡ ಬಂದಿರ್ತಾರೆ. ಈ ಕಡೆ ಅಚ್ಯುತ ಭೂಮಿನ ಸೇಫಾಗಿ ಕೂರಿಸ್ತಾರೆ. ಏನಿದು ಭೂಮಿ, ಏನು ಆಗ್ತಿತ್ತು ಈಗ ಅಚ್ಯುತ ಬರದೇ ಇದ್ದಿದ್ರೆ ನಿಜವಾಗ್ಲೂ ದೇವಸ್ಥಾನಕ್ಕೆ ಹೋಗ್ತಿದ್ದು ನಮಗೆ ಏನೋ ಒಂದು ರೀತಿ ಕಸವಿಸೆ ಆಯಿತು ಅಂತ ವಾಪಸ್ ಬಂದ್ಬಿಟ್ವಿ, ನೋಡುತ್ತೀಯ ಏನು ಅನಾಹುತ ಆಗ್ತಿತ್ತು ಅಂತ, ನೀನು ಯಾಕೆ ಕಾಫಿ ಮಾಡ್ಕೊಳಕ್ಕೆ ಹೋಗಿದ್ದೆ ಅಂದಾಗ ಇಲ್ಲಿ ಭೂಮಿ ಅಪ್ಪುಗೆ ಅಂತ ಹೇಳೋದೇ ಇಲ್ಲ. ಬಟ್ ಯಾವ ಒಂದು ಕ್ಷಣ ಇಲ್ಲಿ ಕಾಫಿ ಪುಡಿ ಇರಲಿಲ್ಲ, ಅದಕ್ಕೆ ಹತ್ತದೆ ಅಂದರು. ಈ ಕಡೆ ಸಂಗೀತ ಅವರು ಕಾಫಿ ಪುಡಿ ನೆನ್ನೆನೇ ಇಟ್ಟಿದ್ದೆ ಅಂದಾಗ ಇಲ್ಲಿ ಯಾವಾಗ ಅಪ್ಪು ಅಯ್ಯೋ ಅದು ಬೀಳಿಸ್ಬಿಟ್ಟಿರ್ಬೋದು ಪಲ್ಲವಿ, ಬಿಡಿ ಪಾಪ ಯಾಕೆ ಅದಕ್ಕೆಲ್ಲ ಬೈತೀರಾ ಅಂತ ಹೇಳಿದ್ಲು. ಆಗಲೇ ಅಜಿತ್ಗೆ ಡೌಟ್ ಬರುತ್ತೆ, ಈ ಕಡೆ ಅಪ್ಪುನೇ ಕಾಫಿ ಕೇಳಿರೋ ಚಾನ್ಸಸ್ ಇದೆ, ಅದಕ್ಕೆ ಭೂಮಿ ಹತ್ತೋಕೆ ಹೋಗಿರ್ತಾಳೆ ಅಂತ. ಅದಕ್ಕೆ ಇಲ್ಲಿ ಅಚ್ಯುತ ನಿಜ ಹೇಳು, ನೀನೇ ಅಲ್ವಾ ಕಾಫಿ ಕೇಳಿದ್ದು ಭೂಮಿ ಹತ್ರ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಬೇಗ ಶೋಕ ಆಗ್ತದೆ ಇತ್ತ ಕಡೆ ಅಪ್ಪುಗೆ ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಹೀಗೆ ಸಾರ್ಟ್ ಔಟ್ ಆಗುತ್ತೆ ಈ ಪ್ರಾಬ್ಲಮ್. ನಂತರ ಇಲ್ಲಿ ಹಾಸ್ಪಿಟಲಿಂದ ಕಾಲ್ ಬಂದಿದೆ ಸಂಗೀತ ಅವ್ರಿಗೆ, ನಿಮ್ಮ ಸೊಸೆ ಪ್ರೆಗ್ನೆಂಟ್ ಆಗಿಲ್ಲ, ರಿಪೋರ್ಟ್ ಚೇಂಜ್ ಆಗಿದೆ ಅನ್ನೋ ವಿಷಯವನ್ನು ತಿಳಿಸಿದ್ದಾರೆ. ಇದರಿಂದ ಆಘಾತಕ್ಕೊಳಗಾದ ಸಂಗೀತ ಅವರು ಇಡೀ ಮನೆಗೆ ಈ ಒಂದು ವಿಷಯವನ್ನು ತಿಳಿಸ್ತಾರೆ. ಈ ಕಡೆ ಅಜಿತ್ ಮದುವೆ ಹಾಗೆ ಭೂಮಿ ಮತ್ತು ಅಜಿತ್ನ ಕಾಂಟ್ರಾಕ್ಟ್ ಮ್ಯಾರೇಜ್ನ ಸತ್ಯ ಕೂಡ ರಿವೀಲ್ ಆಗ್ತಿದೆಯಾ? ಫೇಕ್ ಮ್ಯಾರೇಜ್ ಸ್ಟೋರಿ ರಿವೀಲ್ ಆಗಿ ಬಿಡ್ತಾ ಏನಾಯಿತು, ಏನು ಕತೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.